ನಮಸ್ಕಾರ, ಇದು ಹೊಸ ಲ್ಯಾಂಡು. ಡಾಂಬರ್ ರೋಡ್ಗೆ 500 ಅಡಿ ಬರುತ್ತೆ. ಫಾರ್ಮ್ ಹೌಸು, 5.5 ಎಕರೆ ಫಾರ್ಮ್ ಹೌಸು. ನೋಡಿ, ಸುತ್ತ ಪಿಂಚಿನ್ ಮಾಡಿ ಹದ್ಬಸ್ತೆಲ್ಲ ಆಗಿದೆ. ಫಾರ್ಮ್ ಹೌಸ್ಗಳಿವೆ, ಲೇಬರ್ ಹೌಸ್ ಇದೆ. ತೆಂಗು, ಅಡಿಕೆ, ಟೀಕು. ನೋಡಿ, ಇದು ಲೇಬರ್ ಹೌಸು. 5.5 ಎಕರೆ ಬರುತ್ತೆ. ನೋಡಿ, ಮನೆ ಇದು. ಸೂಪರ್ ಆಗೈತೆ ಮನೆ. ನೋಡಿ, ಇದು ಮನೆ. ತೆಂಗು, ಅಡಿಕೆ, ಬಾಳೆ, ಟೀಕು. ನೋಡಿ, ಇದು ಮನೆ ಗಾರ್ಡನು. ಬೋರವೆ, 3 ಬೋರವೆ. ಬೋರೆಲ್ಲ ನೀರು ಚೆನ್ನಾಗೈತೆ. ಕೆಂಪು ಮಣ್ಣು. ಬೆಂಗಳೂರು ಸಿಟಿಗೆ ಕರೆಕ್ಟಾಗಿ 100 ಕಿಲೋಮೀಟ್ರ್ ಆಗುತ್ತೆ.
ಮಣ್ಣು ಅಂತ ಕೆಂಪು ಮಣ್ಣಲ್ಲ.
ಕೆಂಪು ಮಣ್ಣು.
ಈಗ ಮಳೆ ಬಿದ್ದರಣ್ಣ ಮಣ್ಣು ಚೆನ್ನಾಗತ್ತಣ್ಣ. ಕೆಂಪು ಮಣ್ಣು ಮಳೆ ಬಿದ್ದಿರುತ್ತೆ ಕಾಣ್ತಾ
ನೋಡಿ, ತೋಟ ಫುಲ್.
ಕೆಂಪು ಮಣ್ಣಲ್ಲ.
ಕೆಂಪು ಕರಿ ಮಣ್ಣಲ್ಲ.
ಕರಿ ಮೇಲೆ ಕೆಂಪು.
ತೆಂಗೆಲ್ಲ ಫಲ ಕೊಡ್ತೈತೆ. ನೋಡಿ, ಈ ಕಡೆ ನಿಂಬೆ, ಅಡಿಕೆ. ತೋಟ ಮಾತ್ರ ಸೂಪರ್ ಆಗೈತೆ. 5.5 ಎಕರೆ ಲ್ಯಾಂಡ್ ಇದು. ಟಾರ್ ರೋಡ್ಗೆ ಬರುವಂಥ ಲ್ಯಾಂಡ್ ಇದು. ಟಾರ್ ರೋಡ್ಗೆ 500ರಿಂದ 600 ಅಡಿ ಬರುತ್ತೆ. ತೋಟ ಮಾತ್ರ ಸೂಪರ್ ಆಗೈತೆ ಫಾರ್ಮ್ ಹೌಸು. ಉಳಿನ ಮನೆಯ ನೋಡಿ, ರೇಷ್ಮೆಗೂ ಮನೆ ಐತೆ. ರೇಷ್ಮೆಗೆ ಮನೆ ಅದು.
ಸೂಪರ್ ಆಗಿದೆ ಲ್ಯಾಂಡು. ವಾಸ್ತು ಪ್ರಕಾರನೇ ಐತೆ. ಕುಬೇರ ಮೇಲೆಲ್ಲ, ಕುಬೇರ ಮೂಲೆ ಎಲ್ಲ ಬೆಳೆದಿದೆ ನೀಟಾಗಿ. Okay, thank you sir.